ಹಾಯ್ ಹಲೋ ಎಲ್ರಿಗೂ, welcome back to my channel. ಇವತ್ತು ಶಿವರಾತ್ರಿ ಹಬ್ಬ ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಸಾಯಂಕಾಲ ಬಂದರು. ಸಾಯಂಕಾಲ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಅಲ್ಲಿ ನೋಡಿದ್ರೆ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದ್ರು, ಆಚೆಗಡೆ ಹೂವಿನ ಅಲಂಕಾರ ಎಲ್ಲ. ಹಾಗೆ ಅಲ್ಲಿ ಸ್ಟಂಟ್ಸ್ ಮಾಡ್ತಾಯಿದ್ರು, ಅಂದರೆ ಇವಾಗ ಸ್ಟಂಟ್ಸ್ ಪರ್ಫಾರ್ಮೆನ್ಸ್ ಮಾಡ್ತಾರಲ್ಲ ಆ ಥರ ಹೇಳಿ ಮಾಡ್ತಾಯಿದ್ರು ಒಂದೊಂದನ್ನೇ. ಆಚೆ ಬಂದಮೇಲೆ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ. ಒಳಗೆ ಒಳಗೆ ಹೋಗ್ತಾಯಿದ್ವಿ, ಆದರೆ ಫೋನ್ ಅಲೋ ಇರಲಿಲ್ಲ. ಇಲ್ಲಿ ಈ ದೇವಸ್ಥಾನಕ್ಕೆ ಬಂದಿದ್ದೀವಿ, ನನ್ನ ಬರ್ತಡೇ ದಿನ ಬಂದಿದ್ವಿ. ಅಲ್ಲಿ ಆವಾಗ ಏನು ಅಷ್ಟೊಂದು ಇದೇನಿರಲಿಲ್ಲ, ಮಾಮೂಲಿ ಸಂಡೇ ಇದ್ದಿದ್ದ ಕಾರಣ ಅವತ್ತು ಜಾಸ್ತಿ ಜನನೂ ಕೂಡ ಇರಲಿಲ್ಲ ದೇವಸ್ಥಾನದಲ್ಲಿ. ಹಾಗೆ ಒಂದು ಸಿಂಪಲಾಗಿ ಒಂದು ಫೋಟೋ ತೆಕ್ಕೊಂಡು ಹೋಗಿದ್ವಿ. ಈಗಲೂ ಕೂಡ ತೆಕ್ಕೊಳ್ಳೋದಕ್ಕೆ ಬಿಡ್ತಾಯಿಲ್ಲ, ಆಫ್ ಮಾಡಿ ಆಫ್ ಮಾಡಿ ಅಂತ ಹೇಳ್ತಿದ್ದಾರೆ. ದೇವ್ರದ್ದು ಲಾಸ್ಟಲ್ಲಿ ತೋರಿಸ್ತೀನಿ, ಆಚೆಗಡೆ ಹೋಗಿ ಹಾಗೆ ವಾಚ್ ಮಾಡಿ. ಈ ದೇವಸ್ಥಾನ ಹೆಸರು ಬಂದ್ಬಿಟ್ಟು ಗಂಗಾಧರೇಶ್ವ ಗಂಗಾಧರೇಶ್ವರ ಅಂತ ಹೇಳ್ಬಿಟ್ಟು ಶಿವನ ದೇವಸ್ಥಾನ. ತುಂಬ ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ ಅಲಂಕಾರನ. ಒಂಥರ ಫುಲ್ ಪೀಸ್ಫುಲ್ ಮಾಡಿದ್ದಾರೆ ನೋಡಿ. ನೋಡಿ ಕ್ಯಾಮ್ರಾ
Short stick fight Akshat and Varshini.
ಪ್ರಸಾದಕ್ಕೆ ಲಾಡು ಮತ್ತು ಸ್ವೀಟ್ ಪೊಂಗಲ್ ಕೊಟ್ಟಿದ್ದರು. ಆಮೇಲೆ ಸಾಯಂಕಾಲಕ್ಕೆ ಏನು ಮಾಡಲಪ್ಪ ಅಂತ ನನ್ನ ಮಕ್ಳನ್ನ ಕೇಳಿದ್ದಕ್ಕೆ ಪನ್ನೀರ್ ಗ್ರೇವಿ ಚಪಾತಿ ಬೇಕು ಅಂತ ಹೇಳಿದ್ರು. ಅದಕ್ಕೆ ಮಾಡೋಣ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರ ಕೈಲಿ ಪನ್ನೀರ್ ತರಿಸ್ಬಿಟ್ಟು ಚಪಾತಿ ಮತ್ತು ಪನ್ನೀರ್ ಗ್ರೇವಿ ಮಾಡಿಕೊಟ್ಟೆ. ಅದೆಲ್ಲ ಆದಮೇಲೆ ಮತ್ತೆ ಕಂಟಿನ್ಯೂಸ್ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ, ಯಾಕಂದರೆ ಇದು ಬುಧವಾರದ ನೆಕ್ಸ್ಟ್ ಗುರುವಾರದ್ದು ಕೂಡ ಕಂಟಿನ್ಯೂ ಮಾಡ್ತೀನಿ. ಶಾರ್ಟಾಗಿ ಹೋಗಿತ್ತು ವೀಡಿಯೋ, ಅದಕ್ಕೋಸ್ಕರ. ಅದಾದಮೇಲೆ ರಾಯರ ಮಠಕ್ಕೆ ಹೋಗಬೇಕಿತ್ತು. ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮುಗಿಸಿ ರಾಯರ ಮಠಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ರಾಯರ ಮಠಕ್ಕೆ ಬಂದೆ. ರಾಯರ ಮಠದಲ್ಲಿ ಇವ ಇವತ್ತಿಗೆ ಏಳನೇ ದಿನದ ದೀಪಾರಾಧನೆ ಇತ್ತು. ಸೊ ಅದಕ್ಕೆ ರಾಯರ ಮಠಕ್ಕೆ ಹೋಗಿ ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ದೀಪಾರಾಧನೆಗೆ ಬಂದೆ. ಅದಾದಮೇಲೆ ದೀಪಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಅದಕ್ಕೆ ಬೇಗ ಬೇಗ ದೀಪ ಎಲ್ಲ ರೆಡಿ ಮಾಡಿಬಿಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೀವಿ. ಆವಾಗಲೇ ಒಂದು ಒಂದು ಟೆನ್ ತರ್ಟಿ ಆಗಿತ್ತು. ಅಷ್ಟೊತ್ತಿಗೆ ಆಗಲೇ ತುಂಬ ರಶ್ ಇತ್ತು, ಓಡಾಡೋದಕ್ಕೂ ಕೂಡ ಜಾಗ ಇರ್ತಾಯಿರಲಿಲ್ಲ. ಆದರೂ ಹೆಂಗೋ ಮಾಡಿ ಅಂದರೆ ಪ್ರದಕ್ಷಿಣೆ ಹಾಕಲೇಬೇಕಾಗಿತ್ತು, ಹಾಕ್ಬಿಟ್ಟು ಬರೋಣ ಅಂತೇಳ್ಬಿಟ್ಟು ಪ್ರದಕ್ಷಿಣೆ ಹಾಕ್ಬಿಟ್ಟು ಬಂದ್ವಿ. ಅದಾದಮೇಲೆ ನಮ್ಮ ರಾಯರು ಇವ ಇವ ಇವತ್ತಿನ ಅಲಂಕಾರ ಈ ಥರ ಇತ್ತು. ಅದಾದಮೇಲೆ ಆಚೆಗಡೆ ಒಬ್ಬರು ತಾತ ಇರ್ತಾರೆ, ಅವ್ರ ಜೊತೆ ನಾವು ಯಾವಾಗಲೂ ಮಾತಾಡ್ಕೊಂಡು ಆಶೀರ್ವಾದ ತೊಗೊತಾ ಇರ್ತೀವಿ. Thanks for watching. Subscribe to my channel.